Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಲಿ, ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ನಾಯಿಗಳಿಗೂ ಮತ್ತು ಹಂದಿಗಳಿಗೂ ಸಮಾನರು ಶಿಕ್ಷೆ. ನಾಯಿಗಳಿಗೂ ಮತ್ತು ಹಂದಿಗಳಿಗೂ ಸಮಾನರು ಶಿಕ್ಷೆ, ಭಾಗ 2. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹೀಗೆ ಈ ಒಂದು ಸಂದೇಶವನ್ನು ಹೇಳುವಾಗ ಯಾರಪ್ಪ ಇದು ಅಂತೇಳಿ, ಖಂಡಿತವಾಗಿಯೂ ದೇವರ ವಾಕ್ಯವನ್ನು ಸಂಪೂರ್ಣವಾಗಿ ಅರಿತುಕೊಂಡು ದೇವರು ದೇವರನ್ನೇ ತಿಳಿಯಪಡಿಸಿದ ಮೇಲೆ ಹಿಂದೆ ಪ್ರಾಪಂಚಿಕದ ವಿಷಯಕ್ಕೆ ಯಾರು ತಿರುಗಿ ಹೋಗ್ತಾರೋ, ಈ ಲೋಕದ ಆಶಯ ಭಾಷೆಗಳು ಪ್ರತಿಯೊಂದು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಯಾರು ನಡೀತಾರೋ, ತಿಳಿದು ತಿಳಿದು ತಿಳಿಯದೊಂದು ವೇಳೆ ತಪ್ಪು ಮಾಡಿದರೂ ಕ್ಷಮೆ ಇದೆ, ತಿಳಿದು ತಿಳಿದು ತಪ್ಪು ಮಾಡಿದರೆ ಇವರು ಹಂದಿಗಳಿಗೂ ನಾಯಿಗಳಿಗೂ ಸಮಾನ ಎಂಬುದಾಗಿ ಜ್ಞಾನೋಕ್ತಿ 26ನೇ ಅಧ್ಯಾಯ 11ನೇ ವಾಕ್ಯ, 2 ಪೇತ್ರ 2:20-22ರವರೆಗೆ ಓದುವಾಗ ನಿನ್ನೆ ಇದನ್ನು ನಾವು ತಿಳಿದುಕೊಂಡಿದ್ದೇವೆ. ಅಲ್ಲಿ ಸ್ಪಷ್ಟವಾಗಿ ದೇವರ ವಾಕ್ಯ ಜ್ಞಾನಿ ಸೊಲೊಮೋನನ ಮುಖಾಂತರ ಮತ್ತು ಪೇತ್ರನ ಮೂಲಕ ನಮಗೆ ತಿಳಿಯಪಡಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನನ್ನು ಹಿಡ್ಕೊಂಡು ಕೂಡ ನಾನು ಹೇಳ್ತಾ ಇದ್ದೇನೆ. ಹಾಗೆ ನನ್ನ ಸಹೋದರ ಸಹೋದರಿಯರೇ, ದೇವರಿಂದ ಆಯ್ಕೆಗೊಂಡವರು ಸಂಪೂರ್ಣವಾಗಿ ತಿಳಿದು ನಾನಾ ರೀತಿ ಅವರವರ ಒಂದು ಬದುಕಾಟಕ್ಕಾಗಿ ನಾನಾ ರೀತಿ ಸುಳ್ಳು ಸುಳ್ಳು ಹೇಳಿಕೊಂಡು ನಡೆಸಿಕೊಂಡು ಹೋಗುವವರ ಬಗ್ಗೆ ಬಹಳ ಎಚ್ಚರವಿರಿ. ದೇವರ ಆಶೀರ್ವಾದ ನಿಮ್ಮಲ್ಲಿಗೆ ಬರುವುದಾದರೆ ಬಂದರೆ ಅದನ್ನು ಹಿಂದಿರುಗಿ ಹೋಗಲು ಬಿಡಬಾರದು. ಅವರಿಗೆ ಹೇಳುವಂಥದ್ದು ಸುಳ್ಳು ಬೋಧಕರು, ಪ್ರವಾದಿಗಳು ಎಂಬುದಾಗಿ. ಆದ್ದರಿಂದ ಬಹಳ ಎಚ್ಚರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈಗ ವಚನದ ಕಡೆಗೆ ಹೋಗೋಣ. ಮತ್ತಾಯ 24:42-51ರವರೆಗೆ. ಮತ್ತಾಯ 24ನೇ ಅಧ್ಯಾಯ 42ರಿಂದ 51ರವರೆಗೆ ಓದುವಾಗ ದೇವರು ನ್ಯಾಯ ತೀರ್ಪಿಗೆ ಯಾವ ರೀತಿ ನೆನಸದ ಗಳಿಗೆಯಲ್ಲಿ ಬರ್ತಾರೆ, ಆದರೆ ಇದು ದೇವರಿಗೆ, ದೇವರ ದೂತರಿಗೂ ಕೂಡ ಇದು ಗೊತ್ತಿಲ್ಲ. ಆಗ ಅಲ್ಲಿ ನೆನಸದ ಗಳಿಗೆಯಲ್ಲಿ ಅಂತ ಹೇಳುವಾಗ ಯಾವಾಗ ನ್ಯಾಯ ತೀರ್ಪು ಬರ್ತದೆ ಅಂತ ಗೊತ್ತಿಲ್ಲ ಒಂದು. ಎರಡನೇದಾಗಿ ನಮ್ಮ ಜೀವಮಾನ ಯಾವಾಗ ಅಂತ್ಯಗೊಳ್ತದೆ, ನಮ್ಮ ಆಯುಷ್ಯ ಫಲ ಯಾವಾಗ ಲಾಸ್ಟ್ ಅಂತ ನಮಗೂ ಗೊತ್ತಿಲ್ಲ. ಆದ್ರಿಂದ ನಾವು ಸದಾ ಎಚ್ಚರವಾಗಿರಬೇಕು. ಯಾವಾಗಲೂ ದೇವರ ವಾಕ್ಯವನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ನಾವು ಪ್ರತಿ ದಿವಸವೂ ಕೂಡ ಪರಿಶುದ್ಧರಾಗಿ ನಾವು ಜೀವಿಸ್ತಲೇ ಇರಬೇಕು. ಒಂದು ನ್ಯಾಯ ತೀರ್ಪು ಸರ್ವನಾಶ ಯಾವಾಗಂತ ಗೊತ್ತಿಲ್ಲ. ಎರಡನೇದಾಗಿ ನಮ್ಮ ಜೀವಮಾನದ ಅಂತ್ಯ ಯಾವಾಗಂತ ಗೊತ್ತಿಲ್ಲ.
ಆವಾಗ ನಾವು ಇವತ್ತು ನಾಳೆ ನಾಡಿದ್ದು ಅಂತೇಳಿ ನಾವು ಇದಕ್ಕೆ ಹೋಗಬಾರದು. ಪ್ರತಿ ದಿವಸ ಪ್ರತಿ ಗಳಿಗೆಯೂ ನಾವು ಪಶ್ಚಾತ್ತಾಪ ಪಟ್ಟು ಬೆಳಿಗ್ಗೆ ಸಾಯಂಕಾಲ ಪ್ರತಿ ಒಂದರಲ್ಲಿಯೂ ದೇವರ ಆಜ್ಞೆಗಳನ್ನು, 10 ದಶಾಜ್ಞೆಗಳನ್ನು ಮತ್ತು ಎಲ್ಲ ವಾಕ್ಯಗಳನ್ನು ಗಣನೆಗೆ ತಂದು ನಾವು ಜೀವಿಸ್ತಲೇ ಇರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂದು ಉದಾಹರಣೆಗೆ ಈಗ ಒಂದು ಯಜಮಾನ ಆಳಿಗೆ ಕೆಲಸವನ್ನು ವಹಿಸಿ ಹೋಗ್ತಾನೆ, ನೋಡಪ್ಪ ಈ ಕೆಲಸವನ್ನು ಮಾಡು ಅಂತ. ತಿರುಗಿ ಆ ಯಜಮಾನ ಯಾವಾಗ ಬರ್ತಾನೆ ಅಂತ ಆಳಿಗೆ ಗೊತ್ತಿಲ್ಲ. ಒಂದು ವೇಳೆ ಯಜಮಾನನ ಮಾತನ್ನ ಆಳು ಅಲ್ಲಿ ತಯಾರು ಸಸಾರ ಮಾಡಿದರೆ, ತಾತ್ಸಾರ ಮಾಡಿದರೆ, ಒಂದು ಯಜಮಾನ ಏನು ಮಾಡ್ತಾನೆ, ಅವನಿಗೆ ಬೈಬೋದು, ಖಂಡಿಸಬಹುದು, ಅಥವಾ ಹೊಡಿಬೋದು, ಅಥವಾ ಸಂಬಳ ಕೊಡದೇ ಇರಬಹುದು. ಆವಾಗ ಆಳು ಕಣ್ಣೀರು ಹಾಕೊಂಡು ಕೂತ್ಕೊಳ್ಬೇಕಾಗ್ತದೆ. ಹಾಗೆ ಇವತ್ತು ದೇವರನ್ನೇ ನಮಗೆ ಇತರ ಯಾರ ಮುಖಾಂತರ ತಿಳಿಸಬೇಕು ಅವರ ಮುಖಾಂತರ ತಿಳಿಯಪಡಿಸ್ತಾ ಇದ್ದಾರೆ. ಯಾವುದು ಸರಿ, ಯಾವುದು ತಪ್ಪು, ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ್ದು ತಿನ್ನಬೇಕು, ಯಾವುದು ತಿನ್ನಬಾರದು, ಯಾವುದು ಶಿಕ್ಷೆ ಎಂಬುದಾಗಿ. ಅದುವೇ 10 ದಶಾಜ್ಞೆಗಳು. ಚೆನ್ನಾಗಿ ಅರ್ಥ ಮಾಡಿಕೊಂಡು ನಾವು ಅದಕ್ಕಾಗಿ ನಾವು ಸರಿಯಾಗಿ ಜೀವಿಸ್ತಾ ಇರಬೇಕು. ಎನಿ ಸಮಯ ನಾವು ಪ್ರತಿಯೊಂದು ಸಮಯ ಕೂಡ ಸಿದ್ಧವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂದು ವೇಳೆ ದೇವರು ತಿಳಿಯಪಡಿಸಿ ಪಡಿಸಿ ಪಡಿಸಿ ಸಿದ್ಧರಾಗದ ಹೋದರೆ ಅನೇಕರು ಇವತ್ತು ಏನು ಮಾಡ್ತಾ ಇದ್ದಾರೆ, ದೊಡ್ಡ ದೊಡ್ಡ ಚರ್ಚ್ ಅಂತ ಅಂಧಕಾರ ಐಶ್ವರ್ಯಮ ಜೀವನ ಮಾಡಿಕೊಂಡು ಸುಳ್ಳು ಸುಳ್ಳು ಹೇಳಿ ಹಣ ಸಂಪಾದನೆ ಮಾಡಿಕೊಂಡು ದೇವರ ಹೆಸರು ಹೇಳಿಕೊಂಡು ಅವರಿಗೆ ಒಂದು ಮನೆ ಮಾಡಿಕೊಂಡು ಒಂದು ಚಿಕ್ಕ ರೂಮು ಚರ್ಚೆಯಾಗಿ ಮಾಡಿಕೊಂಡು, ಇದನ್ನು ಹಿಂದಿನ ಒಂದು ಸಂದೇಶದಲ್ಲಿ ಕೂಡ ನಾನು ನಿಮಗೆ ದೇವರ ನಾಮದಲ್ಲಿ ತಿಳಿಸಿದ್ದೇನೆ. ಹಾಗೆ ಈಗಲೂ ಎಚ್ಚರಿಸುವನಾಗಿದ್ದೇನೆ. ಅಥವಾ ದಶಾಂಶ ಕಾಣಿಕೆಗಾಗಿ ಕೊಡಬೇಕು, ಅದು ಯಾವ ರೀತಿ ಕೊಡಬೇಕು, ಯಾರು ಕೊಡಬೇಕು, ಎಷ್ಟು ಕೊಡಬೇಕು, ಯಾರಿಗೆ ಕೊಡಬೇಕು ಅಂತ ಸರಿಯಾಗಿ ತಿಳಿಸದೆ ಅದರಲ್ಲಿ ನಾನಾ ರೀತಿ ಸುಳ್ಳು ಸುಳ್ಳು ಹೇಳಿಕೊಂಡು ಹೆದರಿಸಿಕೊಂಡು ಯಾರು ಹೋಗ್ತಾರೋ ಅವರೊಂದು ಜೀವನಕ್ಕಾಗಿ ಕೋಟಿ ಕೋಟಿ ಲಕ್ಷ ಲಕ್ಷ ಸಂಪಾದನೆ ಮಾಡಿ ಇವತ್ತು ಐಶ್ವರ್ಯಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಇಂಥವ್ರ ಬಗ್ಗೆ ಬಹಳ ಎಚ್ಚರವಿರಬೇಕು. ಅದಕ್ಕೆ ಮತ್ತೆ 23ನೇ ಅಧ್ಯಾಯದಲ್ಲಿ ಕೂಡ ಅವರಂತೂ ಪರಲೋಕ ಹೋಗುವುದಿಲ್ಲ, ಹೋಗೋರಿಗೂ ದಾರಿಯನ್ನು ಮುಚ್ಚಿಬಿಟ್ಟಿದ್ದಾರೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ನಾವು ಅಂಥವರ ಸವಾಸ ಮಾಡದೆ ಸರಿಯಾಗಿ ದೇವರ ವಾಕ್ಯವನ್ನು ತಿಳಿದು ಯಾರು ಸತ್ಯ ಸುವಾರ್ತೆಯನ್ನು ಸಾರ್ತಾರೋ, ಅಪೊಸ್ತಲರ ಕೃತ್ಯ 17ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ ಬರೆದಿರೋ ಪ್ರಕಾರ ಕೇಳೋದು ಮಾತ್ರವಲ್ಲ, ಅವರು ಹೇಳಿದ ವಾಕ್ಯಗಳನ್ನು ಸತ್ಯವೇದವನ್ನು ತೆರೆದು ನಿಜವೋ ಸುಳ್ಳ ಎಂಬುದಾಗಿ ಕೊರಿಂಥ ಸಭೆಯವರು ಮಾಡಿದಾಗೆ ಪರಿಶೋಧನೆ ಮಾಡಬೇಕು. ನನ್ನ ಸಹೋದರ ಸಹೋದರಿಯರೇ, ಹಾಗಿದ್ದು ನಾವು ತಯಾರಾಗಬೇಕು. ಅಂಥವರನ್ನು ಹಿಂಬಾಲಿಸದೆ ಖಂಡಿತವಾಗಿ ಸತ್ಯ ಸುವಾರ್ತೆಗಳನ್ನು ತಿಳಿದುಕೊಂಡು ಹಿಂಬಾಲಿಸಿ ವಾಕ್ಯಕ್ಕೆ ಅನುಗುಣವಾಗಿ ನಾವು ನಡೆದುಕೊಂಡು ಸದಾ ಎಚ್ಚರವಾಗಿರಬೇಕು. ಅದುವೇ ಮತ್ತೆ 24:42ರಿಂದ 51ರವರೆಗೆ. 51ನೇ ಒಂದು ವಚನವನ್ನು ನೋಡಿಕೊಳ್ಳೋಣ.
ಕಪಟಿಗಳಿಗೆ ಆಗತಕ್ಕ ಗತಿಯನ್ನು ಅವನಿಗೆ ನೇಮಿಸುವನು, ಅಲ್ಲಿ ಗೋಳಾಟವು ಕಟಕಟನೆ ಹಲ್ಲು ಕಡಿಯುವ ಇರುವುದು. ಮತ್ತು ತಿಳಿಸಿ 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 ಕೇಳದೆ ಹೋದರೆ ಮತ್ತು ಸುಳ್ಳು ಬೋಧಕರು ಪ್ರವಾದಿಗಳು ಸರಿಯಾಗಿ ಅಂತ ಅವ್ರು ಏನು ಮಾಡ್ತಾರೆ, ಅವರಿಗೆ ಬೇಕಾದ ಹಾಗೆ ಆಶೀರ್ವಾದ ವಾಕ್ಯವನ್ನೇ ತಿಳಿಸ್ತಾ ಹೋಗ್ತಾರೆ. ಶಾಪ ಆಶೀರ್ವಾದ ಎರಡು ಒಟ್ಟಿಗೆ ತಿಳಿಸುವುದಿಲ್ಲ. ಸತ್ಯ ಹೇಳ್ತದೆ, ಶಾಪ ಮತ್ತು ಆಶೀರ್ವಾದ ಎರಡನ್ನು ಒಟ್ಟಿಗೆ ತಿಳಿಸುವಂತೇಳಿ ಧರ್ಮೋಪದೇಶಕಾಂಡದಲ್ಲಿ 30ನೇ ಅಧ್ಯಾಯದಲ್ಲಿ ನಾವು ಓದುವಾಗ. ಆದರೆ ಇವರು ಬರೀ ದೇವರಿದ್ದಾರೆ ದೇವರಿದ್ದಾರೆ, ದೇವರು ಶಿಕ್ಷೆ ಕೊಡೋವನು ಅಲ್ಲ, ದೇವರು ನಮ್ಮ ದೇವರು ಒಳ್ಳೆಯವನು ಒಳ್ಳೆಯವನು ಹೌದು, ಆದರೆ ಅದಕ್ಕೊಂದು ಸಮಯ ಇದೆ, ಶಾಪ ಮತ್ತು ಶಿಕ್ಷೆ ಕೂಡ ಕೊಡುವನಾಗಿದ್ದಾನೆ. ಕೇಳದೆ ಹೋದರೆ ಖಂಡಿತವಾಗಿ ನಾಡ್ದು ನ್ಯಾಯ ತೀರ್ಪಿನ ದಿವಸ ನೇರವಾಗಿ ನರಕಕ್ಕೆಂಬುದಾಗಿ. ಅದಕ್ಕೆ 51ನೇ ವಚನ, ಕಪಟಿಗಳಿಗೆ ಆಗತಕ್ಕ ಗತಿಯನ್ನು ಅವನಿಗೆ ನೇಮಿಸುವನು, ಅಲ್ಲಿ ಗೋಲಾಟವು ಕಟಕಟನೆ ಹಲ್ಲು ಕಡಿಯನವು ಇರುವುದು. ಕೇಳದೆ ಹೋದರೆ ಇಂಥವರು ಹಂದಿಗಳಿಗೂ ನಾಯಿಗಳಿಗೂ ಸಮಾನರು, ನಾಡಿದ್ದು ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ ಅಂತ ಇದರ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೂ ಕೂಡ ಹೋಗೋಣ. ಮಾರ್ಕ 13ನೇ ಅಧ್ಯಾಯ 32ರಿಂದ 37ರವರೆಗೆ ಓದುವಾಗ ಅಲ್ಲಿ ಮಾರ್ಕನು ಕೂಡ ಅದೇ ವಿಷಯವನ್ನು ಪ್ರಸ್ತಾಪಿಸ್ತಿದ್ದಾನೆ. ಮಾರ್ಕ 13:32ರಿಂದ 37. ಮನೆ ಯಜಮಾನನು ಯಾವಾಗ ಬರ್ತಾನಂತ ಗೊತ್ತಿಲ್ಲ, ಆಳುಗಳಿಗೆ ಒಪ್ಪಿಸಿದ ಕೆಲಸವನ್ನು ತಯಾರಾಗಿರಬೇಕು ಎಂಬುದಾಗಿ. ಇವತ್ತು ಆಗಲೇ ಹೇಳಿದಾಗೆ ಯಜಮಾನ ಆಳಿಗೆ ಕೊಟ್ಟಂಥ ಕೆಲಸವನ್ನು ಸರಿಯಾಗಿ ಅವನು ಸರಿಯಾಗಿ ಮಾಡಿದರೆ ಮಾತ್ರ ಆಳಿನ ಮೇಲೆ ಸಂತೋಷವಾಗ್ತದೆ, ಅವನಿಗೆ ಕೊಡತಕ್ಕ ಸಂಬಳವನ್ನು ಸರಿಯಾಗಿ ಕೊಡ್ತಾನೆ. ಇನ್ನು ಹೆಚ್ಚೆಚ್ಚು ಅವನ ಒಂದು ಕಷ್ಟ ಸಂಕಟ ದುಃಖಗಳನ್ನು ಕೂಡ ನೋಡೋನಾಗಿದ್ದಾನೆ. ಪರವಾಗಿಲ್ಲ, ನನ್ನ ಮಾತಿಗೆ ವಿಧೇಯನಾಗ್ತಾ ಇದ್ದಾನೆ, ನಾನು ಹೇಳಿದ ಕೆಲಸವನ್ನು ಇವನು ಮಾಡ್ತಾ ಇದ್ದಾನೆ ಅಂತೇಳಿ ಆಳಿನ ಬಗ್ಗೆ ಯಜಮಾನನಿಗೆ ಏನಾಗ್ತದೆ, ಸಂತೋಷವಾಗ್ತದೆ. ಹಾಗೆ ಇವತ್ತು ದೇವರು ನಮಗೆ ಒಪ್ಪಿಸಿದ ಕೆಲಸ, ಉದಾಹರಣೆಗೆ ನನಗೆ ಪಾಪಿಯಾದ ನನ್ನನ್ನು, ಕ್ರೈಸ್ತ ವಿರೋಧಿಯಾದ ಅಂದರೆ ದೇವರಿಗೆ ವಿರೋಧಿಯಾದ ನನ್ನನ್ನು ಆರಿಸಿಕೊಂಡು ಇವತ್ತು ಸಾಕ್ಷಿ ಮತ್ತು ಸುವಾರ್ತೆಯ ಕೆಲಸವನ್ನ ಕೊಟ್ಟಿದ್ದಾರೆ. ಆ ಕೆಲಸವನ್ನು ನಾನು ಸರಿಯಾಗಿ ಪೂರೈಸದ ಹೋದರೆ, ಅವರಿಗೆ ಇವರಿಗೆ ಹೆದರಿಕೊಂಡು ಮಾಡಿಕೊಂಡು ಸುಮ್ಮನೆ ಇರುವುದಾದರೆ ಖಂಡಿತವಾಗಿಯೂ ನನಗೂ ಸರಿಯಾದ ಶಿಕ್ಷೆ ಇದೆ ನನ್ನ ಸಹೋದರ ಸಹೋದರಿಯರೇ. ಒಂದು ವೇಳೆ ದೇವರ ವಾಕ್ಯವನ್ನು ಸುಳ್ಳು ಸುಳ್ಳು ಹೇಳಿ ನಾನು ಹಣ ಸಂಪಾದನೆಗಾಗಿ, ನನ್ನ ಬಟ್ಟೆಗೋಸ್ಕರ, ನನ್ನ ತಿನ್ನೋದಕ್ಕೋಸ್ಕರ, ನನ್ನ ಜೀವನಕ್ಕೋಸ್ಕರ ಸುಳ್ಳು ಸುಳ್ಳು ಹೇಳಿ ಜನಗಳನ್ನ ವಂಚಿಸುವುದಾದರೆ ಅದಕ್ಕೂ ಸರಿಯಾದ ಶಿಕ್ಷೆಯನ್ನು ನಾನು ಕೂಡ ಅನುಭವಿಸಬೇಕಾಗ್ತದೆ. ಹಾಗೆ ಇದರ ಬಗ್ಗೆ ಬಹಳ ಎಚ್ಚರವಾಗಿರಬೇಕು. ಯಾವಾಗ ಬರ್ತಾನೆ ಅಂತ ಗೊತ್ತಿಲ್ಲ. ಅದಕ್ಕೆ ಸದಾ ಕಾಲ ಈ ಯಾವ ದೇವರ ದೂತರಿಗೆ ಕೂಡ ಗೊತ್ತಿಲ್ಲ ದೇವರು ನ್ಯಾಯ ತೀರ್ಪಿಗೆ ಯಾವಾಗ ಬರ್ತಾರೆ ಭೂಲೋಕಕ್ಕೆ ಎಂಬುದಾಗಿ. ಆದ್ದರಿಂದ ಯಾವಾಗಲೂ ನಾವು ತಯಾರಾಗಿರಬೇಕು, ದೇವರ ವಾಕ್ಯಕ್ಕೆ ವಿಧೇಯರಾಗಿ ಬೆಳಿಗ್ಗೆ ಸಾಯಂಕಾಲ ಸ್ತೋತ್ರದ ಮೂಲಕ, ಪ್ರಾರ್ಥನೆಯ ಮೂಲಕ ಪ್ರತಿ ದಿವಸ ಪಶ್ಚಾತ್ತಾಪ ಪಟ್ಟುಕೊಂಡು ನಾವು ಮುಂದೆ ಸಾಗಬೇಕಾಗಿದೆ. ಅದರಲ್ಲಿ 32 ಮತ್ತು 33, ಮಾರ್ಕ 13 32 33 ವಚನಗಳನ್ನು ಓದಿಕೊಳ್ಳೋಣ.
ಇದಲ್ಲೇ ಆ ದಿನದ ವಿಷಯವಾಗಲಿ ಗಳಿಗೆಯ ವಿಷಯವಾಗಲಿ ನನ್ನ ತಂದೆಗೆ ತಿಳಿಯುವುದೇ ಹೊರತು ಮತ್ತಾರು ತಿಳಿಯದು. ಪರಲೋಕದಲ್ಲಿರುವ ದೂತರಿಗೂ ತಿಳಿಯದು, ಮಗನಿಗೂ ತಿಳಿಯದು. ಆ ಕಾಲವು ಯಾವಾಗ ಬರುವುದೋ ನಿಮಗೆ ಗೊತ್ತಿಲ್ಲ. ಆದ್ದರಿಂದ ನೋಡಿಕೊಳ್ಳಿರಿ, ಜಾಗರೂಕರಾಗಿರಿ. ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ, ಮಗನಾದ ದೇವರಾದ ಯೇಸು ಕ್ರಿಸ್ತನಿಗೂ ಗೊತ್ತಿಲ್ಲ, ಅಥವಾ ದೂತರಿಗೂ ಗೊತ್ತಿಲ್ಲ. ತಂದೆಯಾದ ದೇವರ ನ್ಯಾಯ ತೀರ್ಪಕ್ಕೆ ಬರುವಂಥದ್ದು, ಬರುವಾಗಲೇ ಅವರನ್ನು ಕರ್ಕೊಂಡು ಬರುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರ. ಆದ್ದರಿಂದ ಸದಾ ಕಾಲ ನಮಗೆ ಕೊಟ್ಟ ಕೆಲಸವನ್ನ ನಾವು ಮಾಡಿಕೊಂಡು, ನಮಗೆ ನಮ್ಮ ವರಗಳನ್ನು ನಾವು ತಿಳ್ಕೊಂಡು ಅದನ್ನು ಸರಿಯಾಗಿ ವಾಕ್ಯಕ್ಕನುಸಾರವಾಗಿ ನಡ್ಕೊಂಡ್ರೆ ಮಾತ್ರ ನಾವು ಪರಿಶುದ್ಧರಾಗಿ ತಂದೆಯಾದ ದೇವರ ಆಶೀರ್ವಾದವನ್ನು ಪಡ್ಕೊಳ್ಬೋದು. ಪರಲೋಕಕ್ಕೆ ಹೋಗುವಂಥ ಒಂದು ಭಾಗ್ಯವಿದೆ. ಇಲ್ಲದೆ ನಾಯಿಗಳ ಹಾಗೆ ಅಂಥವರು ನಾಯಿಗಳ ಹಾಗೆ ಹಂದಿಗಳಿಗೂ ಸಮಾನ ಎಂಬುದಾಗಿ ಇದನ್ನೇ ತಿಳಿಸಿದಂಥದ್ದು. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರ. ಮುಂದಿನ ವಚನಕ್ಕೂ ಹೋಗೋಣ. ಲೂಕ 12ನೇ ಅಧ್ಯಾಯ 47, 48. ಲೂಕ 12, 47, 48. ತನ್ನ ಯಜಮಾನನ ಚಿತ್ತವನ್ನು ತಿಳಿದಾಳು ಸಿದ್ಧ ಮಾಡದೆ ಹೋದರೆ ಅಥವಾ ಅವನ ಚಿತ್ತಕ್ಕಾನುಸಾರ ನಡೆಯದಿದ್ದರೆ ಅವನು ಬಹಳ ಪೆಟ್ಟು ತಿನ್ನುವನು. ನೋಡಿ, ದೇವರು ಆದಿಕೊಂಡು ಅನೇಕ ಪಾಪ, ಕಷ್ಟ, ಸಂಕಟ, ದುಃಖಗಳಿಂದ, ಹಿರಿಯರ ಪಾಪಗಳಿಂದ, ಮರಣದ ಪಾಶದಿಂದ, ಶತ್ರುಗಳ ಕೈಯಿಂದ, ನಾನಾ ರೀತಿಯಿಂದ ನಮ್ಮನ್ನು ಬಿಡಿಸಿ ನಮ್ಮನ್ನು ನಡೆಸ್ತಾ ಇರುವಾಗ ದೇವರು ಕೊಟ್ಟಂಥ ಕೆಲಸವನ್ನು ವಿರೋಧವಾಗಿ ಸರಿ ಮಾಡದೆ ಹೋದರೆ ಪೆಟ್ಟು ತಿನ್ನುವನಂದರೆ ಈ ಭೂಲೋಕದಲ್ಲಿ ಬಹಳ ಕಷ್ಟ, ಸಂಕಟ, ದುಃಖ, ಯಾವ ರೀತಿ ಶಿಕ್ಷೆಯನ್ನು ಅನುಭವಿಸಬೇಕು ಅಂತ ಗೊತ್ತಿಲ್ಲ. ನಾಡಿದ್ದು ಕೂಡ ನೇರವಾಗಿ ನರಕಕ್ಕೆ ಹೋಗ್ತಾರೆ ಇಂಥವರು. ಇದು ಇವತ್ತು ಕೂಡ ನಡೀತಾ ಇದೆ. ನಾನು ಅಂಥವನು ಇಂಥವನು ಅಂತ ಹೇಳಿ ಪ್ರಯೋಜನ ಇಲ್ಲ. ಇದುವೇ ಇವತ್ತು ಬಹಳ ಜನರಿಗೆ ಶಿಕ್ಷೆ ಬರುವಂಥದ್ದು. 48ನೇ ವಚನ. ತಿಳಿಯದೆ ಪೆಟ್ಟುಗಳಿಗೆ ಯೋಗ್ಯವಾದುದನ್ನು ನಡೆಸಿದವನು ಸ್ವಲ್ಪ ಪೆಟ್ಟು ತಿನ್ನುವನು. ನೋಡಿ, ತಿಳಿಯದೆ ತಪ್ಪು ಮಾಡಿದರೆ ಸ್ವಲ್ಪ ಶಿಕ್ಷೆ ಅವರಿಗೆ. ಯಾಕೆ ತಿಳಿಯದೆ ಮಾಡಿದ, ಅದನ್ನು ಇನ್ನು ಮುಂದೆ ತಿಳಿದು ಮಾಡು ಅಂತ ಪೆಟ್ಟು ಕೊಡುವಂಥದ್ದು ಸಣ್ಣದಾಗಿ. ಯಾವನಿಗೆ ಬಹಳವಾಗಿ ಕೊಟ್ಟಿದೆಯೋ ಅವನ ಕಡೆಯಿಂದ ಬಹಳವಾಗಿ ನಿರೀಕ್ಷಿಸಲ್ಪಡುವುದು. ಯಾರಿಗೆ ಯಾವ ಯಾವ ಕೆಲಸವನ್ನ ಯಾವ ಯಾವ ವರವನ್ನು ಕೊಟ್ಟಿದ್ದಾರೋ ಸರಿಯಾಗಿ ತಿಳಿದು ತಿಳಿದು ತಪ್ಪು ಮಾಡಿದರೆ ಅವನಿಗೆ ಸರಿಯಾದ ವಿಚಾರಣೆ ಇದೆ, ಸರಿಯಾದ ಶಿಕ್ಷೆ ಇದೆ. ನಿನಗೆ ತಿಳಿಸಿದ್ದೀನಿ ತಿಳಿಸಿದ್ದೀನಿ, ಎಲ್ಲವನ್ನ ತಿಳ್ಕೊಂಡು ನೀನು ಮಾಡಿದ್ದೇನು? ಸುಳ್ಳು ಸುಳ್ಳು ಮಾಡಿದ್ದೀಯಾ, ಸುಳ್ಳು ಸುಳ್ಳು ವಂಚನೆ ಮಾಡಿದ್ದೀಯಾ, ಸುಳ್ಳು ಹೇಳಿದ್ದೀಯಾ, ಆದರೆ ನೀನು ಜನಗಳನ್ನು ಯಾಕೆ ವಂಚಿಸಿದ್ದೀಯಾ, ಹೇಗೆ ಹೇಗೆ ತಪ್ಪು ಮಾಡಿದ್ದೀಯಾ ಅಂತ ಹೇಳಿ ಸರಿಯಾದ ಶಿಕ್ಷೆ ಒಳಪಡುತ್ತಾರೆ ಒಂದು ಈ ಭೂಲೋಕದಲ್ಲಿ. ಎರಡನೇದಾಗಿ ಭೂಲೋಕದಲ್ಲಿ ಶಿಕ್ಷೆ ಅನುಭವಿಸಿದರು ನಾಡಿದ್ದು ನೇರವಾಗಿ ನರಕದಲ್ಲಿ ಬಹಳ ನಾವು ಅಂಥವರು ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಅದನ್ನೇ ಓದಿದ್ದು ಮತ್ತಾಯ 24:51. ಕಟಕಟನೆಯು ಹಲ್ಲು ಕಡಿಯನೋ ಗೋಳಾಟವೂ ಇರುವುದು ನರಕದಲ್ಲಿ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ ನನ್ನ ಸಹೋದರ ಸಹೋದರಿಯರೇ. ಇದಲ್ಲದೆ ಯಾವನ ವಶಕ್ಕೆ ಬಹಳವಾಗಿ ಒಪ್ಪಿಸಿದೆಯೋ ಅವನ ಕಡೆಯಿಂದ ಇನ್ನೂ ಹೆಚ್ಚಾಗಿ ಕೇಳುವರು. ನೋಡಿ, ಯಾರಿಗೆ ಜಾಸ್ತಿ ಕೊಟ್ಟಿದ್ದಾರೋ ಅವರು ಅದನ್ನೇ ಸರಿಯಾಗಿ ಸಂಪೂರ್ಣವಾಗಿ ನೆರವೇರಿಸ್ತಾ ಹೋಗ್ಬೇಕು. ಈಗ ಉದಾಹರಣೆಗೆ ನನಗೆ ಈಗ ಸಾಕ್ಷಿ ಮತ್ತು ದೇವರ ವಚನವನ್ನು ಸತ್ಯ ಸುವಾರ್ತೆಯನ್ನು ಬೋಧನೆ ಮಾಡುವಂಥದ್ದು ಕೊಟ್ಟಿದ್ದಾರೆ.
ಇದರಲ್ಲಿ ನಾನು ಒಂದು ವೇಳೆ ತಪ್ಪು ತಪ್ಪಾಗಿ ನಾನು ತಿಳಿಸ್ತಾ ಹೋದರೆ, ದೇವರು ನನ್ನ ಜೀವಿತದಲ್ಲಿ ಮಾಡಿದ ಅದ್ಭುತ ಕಾರ್ಯಗಳನ್ನು ಮಾಡದ ಹೋದರೆ ಖಂಡಿತವಾಗಿ ನಾನು ಬಹಳ ಪೆಟ್ಟು ತಿಂತೇನೆ. ಕಾರಣ 30 ವರ್ಷದಿಂದ ಈ ಕಡೆಗೆ ನಾನು ಬಹಳ ಸಲ 7 ಸಲ ಸಂಪೂರ್ಣವಾಗಿ ಸತ್ಯ ವೇದವನ್ನ ಮತ್ತು ಪವಿತ್ರ ಗ್ರಂಥವನ್ನ ಓದಿ ತಿಳಿದುಕೊಳ್ಳುವಂಥ ಒಂದು ಅವಕಾಶವನ್ನ ದೇವರು ಕೊಟ್ಟರು ಮತ್ತು ಆಳವಾಗಿ ಕೊಟ್ಟಿದ್ದಾರೆ, ಕೊಡ್ತಲೇ ಇದ್ದಾರೆ. ಹಾಗೆ ಇದನ್ನು ಸರಿಯಾಗಿ ನಾನು ತಿಳಿಸದ ಹೋದರೆ, ನಡೆಸದ ಹೋದರೆ ನಾನು ಬಹಳ ಪೆಟ್ಟು ತಿನ್ನೋನಾಗಿದ್ದೇನೆ. ತಿಳಿಯದವರು ಮಾಡಿದರೆ ತಿಳಿಸ್ತಾರೆ, ಅವರಿಗೆ ಸ್ವಲ್ಪ ಪೆಟ್ಟು, ಆಮೇಲೆ ಅವರಿಗೂ ತಿಳಿಸ್ತಲೇ ಇದ್ದಾರೆ. ಮತ್ತು ಮತ್ತು ಅವರು ಅದೇ ದಾರಿಗೆ ಹೋದರೆ ಅವರಿಗೆ ಕೂಡ ದೊಡ್ಡ ಪೆಟ್ಟು ಬೀಳುತ್ತದೆ. ಆದ್ರಿಂದ ಅವರವರಿಗೆ ಕೊಟ್ಟ ಕೆಲಸವನ್ನ ಚೆನ್ನಾಗಿ ಸತ್ಯ ಸುವಾರ್ತಿಗಳ ಮುಖಾಂತರ ಅವರವರ ವರವನ್ನ ಕೇಳಿ ತಿಳಿದುಕೊಂಡು ಸರಿಯಾಗಿ ಮಾಡದ ಹೋದರೆ ಬಹಳ ಶಿಕ್ಷೆ. ಅಂಥವರು ಹಂದಿಗಳಿಗೂ ನಾಯಿಗಳಿಗೂ ಸಮಾನರು, ಅಂಥವರಿಗೆ ಬಹಳ ದೊಡ್ಡ ಶಿಕ್ಷೆ ಬರ್ತದೆ ಅಂತ ಇದರ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಗಳಿಗೆ ಹೋಗೋಣ. ಯೋಹಾನ 15:1-8 ಓದುವಾಗ ದೇವರು ಹೇಳ್ತಾರೆ, ನಾನೇ ನಿಜವಾದ ದ್ರಾಕ್ಷಾಬಳ್ಳಿ, ನನ್ನನ್ನು ಬಿಟ್ಟು ನೀವು ಏನು ಮಾಡಲಾರಿರಿ, ನನ್ನೊಂದಿಗೆ ಇಲ್ಲದಿದ್ದರೆ ನೀವು ಫಲ ಕೊಡುವುದಿಲ್ಲ ಎಂಬುದಾಗಿ. ಹಾಗೆ ಇವತ್ತೊಂದು ದ್ರಾಕ್ಷ ಬಳ್ಳಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಅದು ಬಹಳ ಫಲ ಕೊಡುವಂಥದ್ದು. ಅದು ಭೂಮಿಯಲ್ಲಿ ಬೆಳೆದು ಭೂಮಿಯ ನೀರನ್ನು ಹೀರಿಕೊಂಡು, ಗಾಳಿಯನ್ನು ಹೀರಿಕೊಂಡು, ದೇವರ ಬೆಳಕನ್ನು ಹೀರಿಕೊಂಡು ಬಹಳ ಫಲ ಕೊಡ್ತದೆ. ಆದರೆ ಫಲ ಕೊಡುವುದು ಯಾವುದು? ಆ ಬಳ್ಳಿಯಲ್ಲಿ ಕವಲು ಒಡೆದ ಬಳ್ಳಿ. ಹಾಗೆ ನಮ್ಮ ನಿಜವಾದ ಬಳ್ಳಿ ನಮಗೆ ಫಲ ಕೊಡಬೇಕಾದ್ರೆ ನಮಗೆ ಬಲ ಕೊಡುವಂಥವ್ರು ಯಾರಾಗಿದ್ದಾರೆ? ದೇವರಾಗಿದ್ದಾರೆ. ಹಾಗೆ ಆ ಕವಲು ಬಳ್ಳಿಯ ನಿಜವಾದ ದ್ರಾಕ್ಷಿ ಬಳ್ಳಿಯೊಂದಿಗೆ ಸಂಪರ್ಕದಲ್ಲಿ ಇಲ್ಲದಿದ್ದರೆ ಖಂಡಿತವಾಗಿ ಅದು ಫಲ ಕೊಡಲು ಸಾಧ್ಯವಿಲ್ಲ. ಹಾಗೆ ನಾವು ದೇವರೊಂದಿಗೆ ಸಂಪರ್ಕ ಇಲ್ಲದಿದ್ದರೆ, ದೇವರ ಮಾತನ್ನು ಕೇಳದ ಹೋದರೆ, ದೇವರ ಮಾತಿಗೆ ವಿಧೇಯರಾಗದ ಹೋದರೆ ನಾವು ಕೂಡ ಅಲ್ಲಿ ಫಲ ಕೊಡಲು ಸಾಧ್ಯವಿಲ್ಲ. ಫಲ ಕೊಡುವ ಹಾಗೆ ಅದರ ಫಲ ಕೊಡುವ ಪ್ರತಿಯೊಂದು ಕೊಂಬೆಯು ಹೆಚ್ಚು ಫಲ ಕೊಡುವ ಹಾಗೆ ಅದನ್ನು ಶುದ್ಧಿ ಮಾಡುತ್ತಾನೆ. ಯಾರು ದೇವರ ವಾಕ್ಯವನ್ನ ಕೇಳಿ ವಿಧೇಯರಾಗಿ ಮುಂದೆ ಜೀವಿಸ್ತಾ ಹೋಗ್ತಾರೋ ಅವರನ್ನು ಜಾಸ್ತಿ ಜಾಸ್ತಿ ಹೊರಕೊಟ್ಟು ಆಶೀರ್ವಾದ ಮಾಡೋರಾಗಿದ್ದಾರೆ. ಹಾಗೆ ಒಂದು ವೇಳೆ ಫಲ ಕೊಡದ ಹೋದ ಬಳ್ಳಿ ಅದನ್ನು ಏನ್ ಮಾಡ್ತಾನೆ ರೈತ? ಕತ್ತರಿಸಿ ಬಿಸಾಡ್ತಾನೆ. ಹಾಗೆ ದೇವರ ಮಾತನ್ನು ಕೇಳದೆ ಹೋದರೆ ಅಂಥವರು ದೇವರು ಕೂಡ ಆಶೀರ್ವಾದದಿಂದ ತಳ್ಳಿ ಬಿಡ್ತಾರೆ. ಬಹಳ ಕಷ್ಟ, ಸಂಕಟ, ದುಃಖಗಳನ್ನ ಅಲ್ಲಿ ಅನುಭವಿಸಬೇಕಾಗ್ತದೆ ಎಂಬುದಾಗಿ ಯೋಹಾನ 15ನೇ ಅಧ್ಯಾಯ 1-8 ನಾವು ಇಲ್ಲಿ ಓದಬಹುದು. ಅದು ಮಾತ್ರವಲ್ಲ, ರೈತನಂತ ಕವಳು ಬಳ್ಳಿಗಳನ್ನ ಕತ್ತರಿಸಿ ಏನ್ ಮಾಡ್ತಾನೆ? ಬೆಂಕಿಯಲ್ಲಿ ಹಾಕಿ ಸುಟ್ಟು ಬಿಡ್ತಾನೆ ಅಂತ. ಅದೇ ರೀತಿ ನಾವು ಕೂಡ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಆದರೆ 8ನೇ ವಚನದಲ್ಲಿ ನೋಡುವಾಗ, ಅದು ನಿಮಗೆ ದೊರೆಯುವುದು, ನೀವು ಬಹಳ ಫಲ ಕೊಡುವುದರಿಂದಲೇ ನನ್ನ ತಂದೆಗೆ ಮಹಿಮೆ ಉಂಟಾಗುವುದು ಮತ್ತು ನನ್ನ ಶಿಷ್ಯರಾಗುವಿರಿ. ಯಾರು ಯೇಸು ಸ್ವಾಮಿ ಹೇಳಿದಂಥ ಮಾತು, ದೇವರು ಹೇಳಿದಂಥ ಮಾತನ್ನ ಕೇಳಿ ನಾವು ಅದರಂತೆ ನಡೆದ್ರೆ ಮತ್ತು ಮತ್ತು ದೇವರು ನಮ್ಮನ್ನು ಆಶೀರ್ವಾದ ಮಾಡೋರಾಗಿದ್ದಾರೆ. ನಾವು ದೇವರಿಗೆ ಶಿಷ್ಯರಾಗ್ತೇವೆ ಅಂತ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಾವು ದೇವರನ್ನು ದ್ರಾಕ್ಷ ಬಳ್ಳಿಯ ಕವಳು ಬಳ್ಳಿ ದ್ರಾಕ್ಷಿ ಬಳ್ಳಿಯ ಸಂಪರ್ಕ ಇಲ್ಲದಿದ್ದರೆ ಯಾವ ರೀತಿ ಫಲ ಕೊಡುವುದಿಲ್ಲವೋ ಹಾಗೆ ನಾವು ದೇವರೊಂದಿಗೆ ಇಲ್ಲದಿದ್ದರೆ, ದೇವರ ಮಾತನ್ನು ಕೇಳದಿದ್ರೆ, ಅಥವಾ ದೇವರ ಮಾತನ್ನು ಕೇಳಿ ನಮಗೆ ಪ್ರಪಂಚ ಬೇಕು, ದೇವರು ಬೇಕು ಅಂತ ಹೋಗುವುದಾದರೆ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಇಂಥವರು ಕೂಡ ನಾಯಿಗಳಿಗೂ ಹಂದಿಗಳಿಗೂ ಸಮಾನ ಎಂಬುದಾಗಿ ಜ್ಞಾನೋಕ್ತಿ 26:11, 2 ಪೇತ್ರ 2:20ರಿಂದ 22ರವರೆಗೆ ಇದುವೇ ನಮಗೆ ದೇವರು ತಿಳಿಸಪಡಿಸಿದಂಥದ್ದು. ಅದನ್ನು ಸಂಪೂರ್ಣವಾಗಿ ನಾವು ಅರ್ಥ ಮಾಡಿಕೊಂಡು ದೇವರೊಂದಿಗೆ ಜೀವಿಸಿ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾಗಿದೆ. ಇದು ನಾಳೆಗೂ ಮುಂದುವರಿಯುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತರ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಏನಾದರೂ ತಪ್ಪಿ ಹೋಗಿದ್ದರೆ ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಲು ವಿಶೇಷವಾದ ಬೇಕಾದಂಥ ಜ್ಞಾನವನ್ನು ಅವರಿಗೆ ಅನುಗ್ರಹಿಸಿ ಅವರನ್ನು ಆಶೀರ್ವದಿಸಿರಿ. ಅವರ ಮಕ್ಕಳನ್ನು ಅವರು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮಿಂದ ಆಶೀರ್ವಾದ ಹೊಂದಿ ಅನೇಕರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು, ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.